ಈ ಥರ ಒಂದು ಕೊಲೆ ಮಾಡಿರ್ತಕ್ಕಂಥದ್ದು ಇದು ಅಕ್ಷಮ್ಯ ಅಪರಾಧ.
ಕೈ ಕಾಲು ಇಟ್ಕೊಂಡು ಸಾರಿ ಕೇಳಿದ್ನಲ್ಲ, ಓಲಿ ಹಾಳಾಗೋಗ್ಲಿ ಅಂತೇಳಿ ಬಿಟ್ಬಿಡ್ಬೇಕಾಯ್ತು.
ಕಳಿಸಿ ಅವ್ನು ಕಳಿಸಿದ ತಪ್ಪು ತಪ್ಪು ಅಂತ ಇನ್ನೊಂದು ತಪ್ಪು ಮಾಡ್ದ.
ಕರೆಂಟ್ ಕೊಟ್ಟು ಸಿಗರೇಟ್ ಇಟ್ಟು ಆ ಮರ್ಮಾಂಗಕ್ಕೆಲ್ಲ ಹೊಡೆದು ಆ ರೀತಿ ಗೋಳ್ ಕೊಟ್ಟು ಪಾಪ ಅವನೆಷ್ಟು ಹಿಂಸೆ ಪಟ್ಟು ಸತ್ತಿರ್ಬೇಕಂದ್ರೆ ದೇವ್ರು ಅದಕ್ಕೆ ಶಿಕ್ಷೆ ಕೊಟ್ಟಾರೆ ಮೇಡಮ್.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ರೇಣುಕಾಸ್ವಾಮಿ ಕೂಡ ಒಬ್ಬ ಕಾಮುಕ ಅನ್ನೋದು ದೃಢ ಆಗಿದೆ. ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ಗಳನ್ನ ಮಾಡಿದ್ರು ರೇಣುಕಾಸ್ವಾಮಿ ಅನ್ನೋರು ಈಗಾಗಲೇ ಪೊಲೀಸರು ತಿಳಿಸ್ಕೊಟ್ಟಿದ್ದಾರೆ. ಇನ್ನು darshan ವಿಚಾರಕ್ಕೆ ಬರೋದಾದ್ರೆ darshan ಈಗ ಬಳ್ಳಾರಿ ಜೈಲ್ನಲ್ಲಿದ್ದಾರೆ. ಅವರು ಮಾಡಿದ್ದು ಸಹ ತಪ್ಪು, ಅಂದ್ರೆ ಒಂದು ಕಾನೂನನ್ನ ಕೈಗೆ ತಗೋಬಾರ್ದಿತ್ತು ಅನ್ನೋದು ಎಲ್ಲರ ಅಭಿಪ್ರಾಯ ಕೂಡ ಆಗಿದೆ. ಬನ್ನಿ ಇದ್ರ ಬಗ್ಗೆ ನಮ್ಮ ಜನ ಏನ್ ಹೇಳ್ತಾರೆ ಅಂತ ಕೇಳ್ಕೊಂಡ್ ಬರೋಣ.
ಈಗ darshan ಮಾಡಿದಿರ್ತಕ್ಕಂಥದ್ದು ಯಾವುದೇ ರೀತಿಯಲ್ಲಿ ಅದು ಸರಿ ಇಲ್ಲ. ಯಾಕೆ ಅಂತಂತಂದರೆ ಯಾರೋ ಒಬ್ಬ ಅಮಾಯಕ ಏನೋ ಒಂದು ಆರೋಪ ಮಾಡ್ದ ಅಂತಂತಂತೇಳಿ ಅವನ್ನ ಕರ್ ಕರ್ಕೊಂಬಂದು ಶೆಡ್ಡಲ್ಲಿ ಹಾಕ್ಕೊಂಡು ಅವನಿಗೆ ಕೊಡಬಾರದ ಹಿಂಸೆ ಕೊಟ್ಕೊಂಡು ಈ ಥರ ಒಂದು ಕೊಲೆ ಮಾಡಿರ್ತಕ್ಕಂಥದ್ದು ಇದು ಅಕ್ಷಮ್ಯ ಅಪರಾಧ. ಇದು ಯಾವುದೇ ರೀತಿಯಾಗಿ ಇದನ್ನು ಸಲ್ಲದು. ಆದ ಅಭಿಮಾನಿಗಳ ಬಗ್ಗೆ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾತಕ್ಕಾಗಿ ಇವರು ಅಭಿಮಾನಿಗಳು? ಅವನಿಗೆ ಏನು ಮಾಡಿದ್ದಾನೆ ಈತ ಈ ಸಮಾಜಕ್ಕೆ?
ಜನಕ್ಕೆ ಒಳ್ಳೇದ್ ಮಾಡಿದ್ದಾರೆ.
ಅಲ್ಲಲ್ಲಲ್ಲ, ಇವರು ಬುದ್ಧಿ ಇಲ್ಲದೆ ಈ ಅಭಿಮಾನ. ಇವ್ರಿಗೆ ಬಹುಶಃ ನಮ್ಮ ಸಮಾಜದಲ್ಲಿ ಅವರಿಗೆ ಒಳ್ಳೆಯ ಶಿಕ್ಷಣ ಆಗಬೇಕು. ಯಾವ ಯಾವ ಸಮಾಜಕ್ಕೆ ಏನು ಮಾಡಿದ್ದಾನೆ ಅಂತೇಳಿ ಇವರು ಅಭಿಮಾನ ತೋರಿಸೋದು? ಇಷ್ಟೊಂದು ಹುಚ್ಚು ಹುಚ್ಚು ಜನ ಇದ್ದಾರೆ ನಮ್ಮ ಸಮಾಜದಲ್ಲಿ. ಇದು ಬದಲಾವಣೆ ಆಗಬೇಕು. ಈ ಜನಕ್ಕೆ ಸ್ವಲ್ಪ ಬುದ್ಧಿ ಹೇಳಬೇಕು. ಇದು ಬೇಕು. ಈ ಅಭಿಮಾನ ಅಲ್ಲ ಇದು. ಇದು ಒಂಥರ ಏನು ಹೇಳ್ತಾರೆ, ಅದು ತಲೆಗೆ ಹುಚ್ಚು ಹುಚ್ಚು ಅಭಿಮಾನ ಅಷ್ಟೇ. ನಾನು ಇದಲ್ಲ. ಹ್ಞೂ
ಅದೇ ಈಗ ರೇಣುಕಾಸ್ವಾಮಿ ಮಾಡಿದ್ದು ಕೂಡ ತಪ್ಪು ಅಂತ, ಅವನು ಒಬ್ಬ ದೊಡ್ಡ ಕಾಮುಕ ಅಂತ ಹೇಳ್ತಾರೆ.
ಅವನು ನಿಜ ನಿಜ ಅದು ತಪ್ಪೇನೇನೆ, ಅದು ಇಲ್ಲ ಅಂತ ಹೇಳೋದಿಲ್ಲ. ಸಾಮಾನ್ಯವಾಗಿ ಏನೋ ಅವನು ತಿಳುವಳಿಕೆ ಇಲ್ಲದೆ ಏನೋ ಒಂದು ಮಾಡಿದ್ದಾನೆ, ಅದಕ್ಕೆ ತಕ್ಕದ್ದು ಏನೋ ಒಂದು ಒಂದು ಕಂಪ್ಲೇಂಟ್ ಕೊಟ್ಟಿದ್ದರೆ ಸಾಕಾಗಿತ್ತು. ಅವರು ಪೊಲೀಸ್ನವರು ಅವ್ರ ಮೇಲೆ ಒಂದು ಕ್ರಮ ತಗೊಂಡು ಅದ್ರ ಮೇಲೆ ಅವನಿಗೆ ಪನಿಷ್ಮೆಂಟ್ ಕೊಡ್ತಾಯಿದ್ರು. ಅದು ಬಿಟ್ಟುಬಿಟ್ಟು ಕಾನೂನು ಕೈ ಎತ್ಕೊಂಡು ನಾವು ಕೊಲೆ ಮಾಡೋಂಥದ್ದು ಇದು ಯಾರು ಒಪ್ಪುವಂಥದ್ದಲ್ಲ.
ರೇಣುಕಾಸ್ವಾಮಿ ಮಾಡಿದ್ದಾನೆ ಅಂತಲ್ಲ, ಅವನು ಯಾರಿಗೋಸ್ಕರ ಒಳ್ಳೇದು ಮಾಡ್ದವನು? ಅವನು ತನ್ನ ಹೆಂಡ್ತಿಗೆ ಮೋಸ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಅವನು ನಮ್ಮ ಅಕ್ಕನಿಗೆ ಈ ಥರ ಮಾಡಬೇಡ ಅಂತ ಹೇಳ್ಬಿಟ್ಟು darshan ಗೆ ಅವ್ರಿಗೆ ಪವಿತ್ರ ಗೌಡನಿಗೆ ಅಶ್ಲೀಲ ಮೆಸೇಜ್ ಕಳಿಸಿದ. ಯಾಕಂದರೆ ಅವನು ಇದಕ್ಕೆ ಮುಂಚೆನೇ ಹೆಂಡ್ತಿಗೆ ಎಷ್ಟು ಹಿಂಸೆ ಕೊಟ್ಟಿದ್ದ ಗೊತ್ತಾ? darshan ಕೇಳಿದಿರಲ್ವ, ಸಿಗರೇಟಲ್ಲಿ ಸುಟ್ಟಿದ್ದಾನೆ, ಕಟ್ಕೊಂಡು ಹೆಂಡ್ತಿ ಕಟ್ಕೊಂಡ್ಮೇಲೆ ಇವ್ನಿಗೆ ಅದೃಷ್ಟ ಬಂದಿದೆ, ಫಿಲಿಮಲ್ಲಿ ಒಳ್ಳೊಳ್ಳೆ ಅನುಕೂಲ ಆಗಿದೆ, ಎಲ್ಲ ಸಂಪರ್ಕ ಸಿಕ್ಕಿದೆ, ಇವ್ನು ಸ್ಟಾರ್ ಆಗೋಕ್ಕೆ ಕಾರಣ ಹೆಂಡ್ತಿ ಅಂತ ಹೆಂಡ್ತಿನ ಬಿಟ್ಬಿಟ್ಟು ಇವನೇನೇ ಇಟ್ಕೊಂಡು ಪವಿತ್ರ ಗೌಡನ ಜೊತೆ ಸಂಬಂಧ ಬೆಳೆಸಿದ್ರು. ಓಕೆ, ಸಂತೋಷ ಇರಲಿ, ಏನು ಮಾಡೋಕ್ಕಾಗಲ್ಲ ಅದು ಫಿಲ್ಮ್ ಲ್ಯಾಂಡಲ್ಲಿ.
ಆದರೆ ಪಾಪ ಅವನೇನೋ ನಮ್ಮ ಅಕ್ಕ ಚೆನ್ನಾಗಿರಲಿ, ನಮ್ಮ ಫ್ಯಾಮಿಲಿ ಚೆನ್ನಾಗಿರಲಿ, ನಮ್ಮ ಬಾಸ್ ಬಗ್ಗೆ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಅವನೇನು ಕಳಿಸಿದ, ಅದು ಓಕೆ, ತಪ್ಪು. ಇವ್ರಿಗಿರೋ ಇಂಪ್ಲೂಯೆನ್ಸಲ್ಲಿ ಇವರೊಬ್ಬ ಸ್ಟಾರ್ ನಟ ಆಗಿ ಎಲ್ಲ ಇಂಪ್ಲೂಯೆನ್ಸ್ ಇಟ್ಕೊಂಡು ಅಟ್ಲೀಸ್ಟು ಪೋ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ ಅವ್ನಿಗೆ ಇಷ್ಟೊಂದು ಮಾಡಬೇಕಾದಂಥ ಅವಶ್ಯಕತೆ ಇರಲಿಲ್ಲ. ಯಾರೋ ಅವ್ನಿಗಿರೋ ಇಂಪ್ಲೂಯೆನ್ಸಲ್ಲಿ ಎಲ್ಲೆಲ್ಲೋ ಹೋಗಿ ಇಂಪ್ಲೂಯೆನ್ಸ್ ಮಾಡಿ ಸ್ಟಾರ್ ನಟ ಅಂದ್ಬಿಟ್ಟು ಪ್ರಚಾರ ತಗೊಂಡು ಇವತ್ತೆಲ್ಲ ರಾಜಕೀಯದಲ್ಲಿ ಇಂಪ್ಲೂಯೆನ್ಸ್ ಇದೆ ಅಂದ್ಬಿಟ್ಟು ಮಾಡಿದರೆ ಯಾರೋ ಒಂದು ಪೊಲೀಸ್ ಅವ್ರಿಗೆ ಹೇಳಿದರೆ ಅವ್ನು ಕರೆದ್ರೆ ಏನೋ ಹೇಳಿ ಕ್ಷಮಾಪಣೆ ಕೇಳಿದ್ರು. ಇವನು ಇಷ್ಟೆಲ್ಲ ಮಾಡಿ ಕರ್ಕೊಂಬಂದು ಕಿಡ್ನಾಪ್ ಮಾಡಿ ಮೂವತ್ತು ಕಡೆ ಇವರು ಇವನು ಸಂಘ ಇಟ್ಕೊಂಡು ಎಲ್ಲರ ಕಡೆ ಹಿಂಗೆ ಸಂಬಂಧ ಬೆಳೆಸ್ಕೊಂಡು ಮೂವತ್ತು ಕಡೆ ಇವ್ರದ್ದು ಏನೋ ಯೂನಿಯನ್ ಈ ಥರ ಮಾಡ್ಕೊಂಡು ಎಲ್ಲ ರೌಡಿಸಮ್ ಮಾಡ್ಕೊಂಡು ಮಾಡಿದ್ದಾರೆ. ಅದು ತಪ್ಪಲ್ವ? ಅವ್ರು ನಾವು ಎಲ್ಲೋ ಕೆಲಸ ಮಾಡೋನ್ನ, ಮೆಡಿಕಲ್ ಸ್ಟೋರಲ್ಲಿ ಕೆಲಸ ಮಾಡೋನ್ನ ರೋಡಿಂದ ಕರ್ಕೊಂಬಂದು ಅವನ್ನ ಕ್ಯಾಚ್ ಮಾಡಿ ಅಲ್ಲಿರೋ ಅಧ್ಯಕ್ಷನು ಅವನಿಗೆ ಇಂಟಿಮೇಷನ್ ಕೊಟ್ಟು ಕರ್ಕೊಂಬಂದು ರೋಡಲ್ಲೆಲ್ಲ ಬರೆದು ಹೊಡೆದು ಆ ಥರ ಚಿತ್ರಹಿಂಸೆ ಕೊಟ್ಟು ಕರೆಂಟ್ ಕೊಟ್ಟು ಆ ಥರ ಎಲ್ಲ ಮಾಡಿದ್ದಾರೆ. ಅದು ತಪ್ಪಲ್ವಾ? ಯಾಕೆ ಮಾಡಬೇಕಾಯ್ತು ಅದು? ಅಟ್ಲೀಸ್ಟ್ ಬೇಡ ಅಂತ ಹೋದ್ನಲ್ಲ, ಹೋಳಿ ಅವ್ನ ಕೈ ಕಾಲು ಇಟ್ಕೊಂಡು ಸಾರಿ ಕೇಳಿದ್ನಲ್ಲ, ಹೋಲಿ ಹಾಳಾಗೋಗ್ಲಿ ಅಂತೇಳಿ ಬಿಟ್ಬಿಡ್ಬೇಕಾಯ್ತು, ಬೇಡ.
ಸರ್, ಆದ್ರೂ ಇನ್ನು ಕೆಲವ್ರು ಹೇಳೋದೇನಂದ್ರೆ ಈಗ ರೇಪ್ ಕೇಸ್ಗಳು ತುಂಬಾ ಹೆಚ್ಚಾಗಿ ಆಗ್ತಾ ಇದೆ, ಹಾಗಾಗಿ darshan ಅಂತವ್ರು ಬೇಕು ಸಮಾಜಕ್ಕೆ, ಆವಾಗ ನ್ಯಾಯ ಸಿಗುತ್ತೆ ಹೆಣ್ಮಕ್ಳಿಗೆ ಅನ್ನೋದು ಕೆಲವ್ರ ವಾದ.
ಹಾಂ ಹ್ಞೂ ಹೌದು. ಹಾಂ, ಅಲ್ಲ ಮೇಡಮ್, ಇವರು darshan ಒಳ್ಳೇದು ಮಾಡ್ಬೋದು, ಇಲ್ಲ ಅಂತ ನಾವು ಹೇಳಲ್ಲ. ಈಗ ಹೇಳ್ತಾರೆ ಕೊರೋನಾ ಟೈಮಲ್ಲಿ ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ, ಬಡವರಿಗೆ ಏನೋ ಒಂದು ಹೆಲ್ಪ್ ಮಾಡಿದ್ದಾರೆ. ಇವತ್ತು ನಮ್ಮ ಪುನೀತ್ ಎಷ್ಟು ಮಾಡಿದ್ದಾರೆ, ಇವತ್ತು ಇಷ್ಟು ವರ್ಷದಲ್ಲಿ ಅವ್ರ ಫ್ಯಾಮಿಲಿಯಲ್ಲಿ ಪುನೀತ್ ಎಷ್ಟು ಎಲ್ಲ ಹೆಲ್ಪ್ ಮಾಡಿದ್ದಾರೆ. ಎಲ್ಲಾದರೂ ಒಂದು ಪ್ರಚಾರ ಆಗಿತ್ತಾ? ಈ ಥರ ಹೆಲ್ಪ್ ಮಾಡಿದ್ದಾರೆ, ಈ ಥರ ಸಹಾಯ ಮಾಡ್ತಾರೆ, ಅನಾಥಾಶ್ರಮ ನಡೆಸ್ತಾ ಇದ್ದಾರೆ, ಮೈಸೂರಲ್ಲಿ ಧಾಮ ನಡೆಸ್ತಾ ಇದ್ದಾರೆ, ಇದೆಲ್ಲ ಮಾಡ್ತಾರೆ, ಅಂಗವಿಕಲರಿಗೆ ಮತ್ತು ಕಣ್ಣಿಲ್ದವ್ರಿಗೆ ಎಲ್ಲ ಹೆಲ್ಪ್ ಮಾಡ್ತಾಯಿದ್ದಾರೆ. ಎಲ್ಲಾದರೂ ಪ್ರಚಾರ ಆಗಿತ್ತಾ? ಅವರು ಸತ್ತ ಮೇಲೆ ತಾನೇ ಇವರೆಲ್ಲ ಗೊತ್ತಾಗಿದ್ದು. ಇವತ್ತು ಆ ಥರ ಒಂದು ಒಳ್ಳೆ ಕೆಲಸ ಮಾಡ್ಕೊಂಡಿರೋದು. ಯಾಕಂದರೆ ಇವರು ಅವ್ರ ಅಪ್ಪ ಅವರು ಒಳ್ಳೆ ಕಲಾವಿದರು, ಯಾರು darshan ಅವ್ರ ಅಪ್ಪರು. ಈಗ ಅವರು ಎಷ್ಟೆಲ್ಲ ಅವ್ರು ನೋಡಿದರೆ ಭಯ ಆಗೋದು, ಎಲ್ಲ ರೌಡಿಸಮ್ ಪಾಠೇ ಮಾಡೋರು ಫಿಲಿಮಲ್ಲಿ ಅಲ್ವಾ? ಅವ್ರು ಎಷ್ಟು ಸಾಧು ನೋಡಲಿಕ್ಕೆ ಫಿಲಿಮಲ್ಲಿ ಆ ಥರ ಇದು ಇದ್ದರು. ಆದರೆ ನೋಡೋಕ್ಕೆ ಸಮಾಜದಲ್ಲಿ ಅವರು ಭಾರಿ ಒಳ್ಳೆಯ ವ್ಯಕ್ತಿ, ಒಳ್ಳೆ ಮೃದು ಸ್ವಭಾವ, ಅವರ ತಾಯಿ ಅಷ್ಟೇ ಒಳ್ಳೆ ಮೃದು ಸ್ವಭಾವದ, ಆ ಥರ ಬೆಳೆಸ್ಕೊಂಡು ಹೋಗ್ಬೋದು. ಇವರು ಮೃದು ಸ್ವಭಾವ ಅಂತ ನೋಡೋಕ್ಕೆ ಕಲ್ತಾರೆ. ಅವರೆಲ್ಲ ಫಿಲಿಮ್ ಡೈಲಾಗ್ ತಗೊಂಡು ಇವೆಲ್ಲ ಮಾಡಿದ್ದು ತಪ್ಪು. ಇವತ್ತು ಸಾಮಾನ್ಯವಾಗಿ ಈಗ ಏನಾಗ್ತದೆ ಇವ್ರು ಮಾಡೋದ್ರಿಂದ, ಈಗ ನೋಡಿ ಅಲ್ಲಿ ಜೈಲಲ್ಲಿ ಹೋಗಿ ಅವ್ರನ್ನೆಲ್ಲ ಕರ್ಕೊಂಡು ಅಲ್ಲಿ ಹೋಗಿ ಸಿಗರೇಟ್ ಸೇದಂಥದ್ದೇನಿತ್ತು ಬೇಡ, ಅವ್ರು ಸಪ್ರೇಟಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ಬೇಕು, ಚಟ ಇತ್ತು ಏನೋ ಇಲ್ಲ ಕರ್ಕೊಂಡೋಗಿ ಏನೋ ಬೇರೆ ಕಡೆ ಎಲ್ಲ ಮಾಡ್ಬೋದು. ಅದೆಲ್ಲ ಗುಂಪು ಕಟ್ಕೊಂಡು ಒಳ್ಳೆ ಇದು ಏನು ರೆಸಾರ್ಟ್ಸಲ್ಲಿ ಥರ ಕೂತ್ಕೊಂಡ್ರೆ ಈ ಸಮಾಜಕ್ಕೆ ಏನಾಗುತ್ತೆ ಹೇಳಿ? ಜನ ಸಮಾಜದಲ್ಲಿ ಕೆಡ್ತಾರೆ. ಯಾಕಂದರೆ ಓ darshan ಈ ಥರ ಮಾಡಿದ್ದಾರೆ, ಅಲ್ಲೇ ಜೈಲ್ಗೆ ಹೋದರೆ ಎಲ್ಲ ಅನುಕೂಲ ಸಿಗುತ್ತೆ, ನಾವು ಯಾಕೆ ಮಾಡಬಾರ್ದು ಅನ್ನೋದು ಜನಕ್ಕೆ ಪ್ರೋತ್ಸಾಹ ಆಗುತ್ತೆ. ಅದು ಸಮಾಜ ಹಾಳಾಗುತ್ತೆ. ಎಲ್ಲ ಹುಡುಗರು ಏನಾಗುತ್ತೆ, ವಯಸ್ಸು ಹುಡುಗರು ಇದನ್ನೇ ಕಲಿತಾರೆ. ಇವಾಗ ನೋಡಿ ಎಲ್ಲ ಅಲ್ಲಿ ಹೋಗ್ತಾರೆ, ಆಟೋದಲ್ಲೂ ಅಲ್ಲಿ ಹಾಕಂತಾರೆ, ಅವ್ನು ಕೈದಿ ನಂಬರ್ ಹಾಕ್ಕೊಳ್ತಾನೆ, ಓ ಇವನು ಯಾರಪ್ಪ ಕೈದಿ ನಂಬರು ಅಂತಾನೆ ಆಟೋದಲ್ಲಿ. ಇವೆಲ್ಲ ಒಂದಕ್ಕೊಂದು ಜಗಳಕ್ಕೆ ಕಾರಣ ಆಗುತ್ತೆ ಅಲ್ವಾ? ಆ ಥರ ಎಲ್ಲ ಮಾಡ್ಬೋದು, ತಪ್ಪು ಸಮಾಜದಲ್ಲಿ. ಏನಾದರೂ ಒಳ್ಳೆಯ ಸಂದೇಶ ಇರಬೇಕು, ದಾನ ಧರ್ಮ ಮಾಡಲಿ, ಒಂದು ಸಮಾಜಕ್ಕೆ ಒಳ್ಳೇದಾಗಲಿ, ಒಂದು ಅನಾಥಾಶ್ರಮಕ್ಕೆ ಹೆಲ್ಪ್ ಮಾಡಲಿ, ಫಿಲಿಮಲ್ಲಿ ಈಗ ಎಷ್ಟೋ ಜನ ಅನಾಥರಾಗಿದ್ದಾರೆ ಫಿಲಿಮ್ ಲ್ಯಾಂಡ್ಗೆ ಹೋಗ್ಬಿಟ್ಟು, ಅಂಥವ್ರಿಗೆಲ್ಲ ಬಡವ್ರ ಬಗ್ಗೆ ಹೆಲ್ಪ್ ಮಾಡಿ ಸಂತೋಷ. ಈಗ ಕನ್ನಡದ ಅಭಿಮಾನಿಯಾಗಿ ಅವರು ಕನ್ನಡಕ್ಕೋಸ್ಕರ ದುಡಿತಾ ಇದ್ದಾರೆ, ಹೋಗ್ಲಿ ಒಳ್ಳೇದು ಮಾಡಲಿ, ಸಂತೋಷ ಅಲ್ವಾ? ನಮಗೊಂದು ಹೆಮ್ಮೆ ಆಗುತ್ತೆ. ಹೊಡೆದ್ಬಿಟ್ಟು ಯಾರನ್ನೋ ಹೋಗಿ ಹೊಡೆದು ಕರೆಂಟ್ ಕೊಟ್ಟು ಇವೆಲ್ಲ ಚಿತ್ರಹಿಂಸೆ ಕೊಡೋದು ತಪ್ಪಲ್ಲ. ಅದು ಕಾಲಿಟ್ಕೊಂಡು ಬೇಡ್ಕೊಂಡಿದ್ದಾನೆ. ಈಗ ನೆನ್ನೆ charge sheet ಸಲ್ಲಿಸಿದ್ದಾರೆ ನೋಡಿ, ಕಾಲಿಟ್ಕೊಂಡು ಬೇಡ್ಕೊಂಡ್ರು ಬಿಡ್ತಲ್ವಲ್ಲ. ಪವಿತ್ರ ಗೌಡಗೋಸ್ಕರ ಇವ್ನು ಯಾಕೆ ಮಾಡ್ಬೇಕಾಯ್ತು? ಇಲ್ಲ ಇವ್ರನ್ನೇನು ಅಂದಿಲ್ವಲ್ಲ, ಪವಿತ್ರ ಗೌಡಗೋಸ್ಕರ ಇವನು ಅಷ್ಟೊಂದು ಮಾಡೋದಂತ ಅವಶ್ಯಕತೆ ಇರಲಿಲ್ಲ. ಬಟ್ ನಾವು ಹೇಳೋದು ಕನ್ನಡ ಅಭಿಮಾನಿಯಾಗಿ ಕನ್ನಡಕ್ಕೋಸ್ಕರ ಏನಾದರೂ ಒಂದು ಕೊಡುಗೆ ಇರಲಿ. ಇವೆಲ್ಲ ಬಿಟ್ಟು ಒಂದು ಒಳ್ಳೆತನ, ಒಳ್ಳೆ ಮನೋಭಾವ ಇಟ್ಕೊಂಡು ಕೆಲಸ ಮಾಡಿದ್ರೆ ಸಮಾಜಕ್ಕೆ ಒಳ್ಳೆಯದು. ಇವ್ರು ಇನ್ನು ಮುಂದೆ ಯಾರೇ ಆಗಿರಲಿ, ಇವತ್ತು ನೋಡಿ ನಿನ್ನೆ ಯಾರು ಹೇಳ್ತಾ ಇದ್ದಾರೆ ಲೇಡೀಸ್ ನೂರೈವತ್ತು ಜನ ಒಂದು ಮೆಂಬರ್ಶಿಪ್ ಮಾಡಿಕೊಂಡು ಈ ಥರ ರೇಪು ಅದೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಈಗ ನಿನ್ನೆ ಸಿದ್ದರಾಮಯ್ಯವ್ರಿಗೆ ಮನವಿ ಪತ್ರ ಸಲ್ಲಿಸ್ತಾ ಇದ್ದಾರೆ. ಈ ಥರ ಮಾಡಿಬಿಟ್ಟು ಒಂದು ಒಳ್ಳೆ ರೀತಿಯಲ್ಲಿ ಮಾಡಲಿ, ಒಳ್ಳೆ ಕೆಲಸ ಮಾಡಲಿ. ಫಿಲಿಮ್ ಲ್ಯಾಂಡಲ್ಲಿ ಒಳ್ಳೆ ಇದೆ, ಒಳ್ಳೊಳ್ಳೆ ಅನುಕೂಲ ಇದೆ. ಅದರಿಂದ ಒಳ್ಳೆಯದನ್ನು ಸಮಾಜದಲ್ಲಿ ಫಿಲಿಮ್ ಕನ್ನಡದಲ್ಲಿ ಬೆಳೆಸಿ, ಕನ್ನಡ ನಾಡು ನುಡಿ ಎಲ್ಲ ಬೆಳೆಸಿ, ಕನ್ನಡವನ್ನು ಬೆಳೆಸಿ ಒಂದು ಒಳ್ಳೆ ಉತ್ತೇಜನ ಕೊಡಲಿ. ಎಲ್ಲ ಫಿಲಿಮ್ ಆ್ಯಕ್ಟ್ರುಗಳು ಎಲ್ಲರಿಗೂ ಅಷ್ಟೇ ಒಳ್ಳೆ ಮನೋಭಾವ, ಪ್ರೀತಿ, ವಿಶ್ವಾಸ ಇಟ್ಕೊಂಡು ಈ ಥರ ಒಂದು ಕನ್ನಡ ಕನ್ನಡಕ್ಕೊಂದು ಒಳ್ಳೇದು ಮಾಡಲಿ, ಕರ್ನಾಟಕಕ್ಕೆ ಒಂದು ಒಳ್ಳೆಯ ಒಂದು ಕೀರ್ತಿ ತರಲಿ, ಅದು ನಮ್ಮ ಒಂದು ಅಭಿಮಾನ.
ಡಾಕ್ಟರ್ ರಾಜ್ಕುಮಾರ್ ಅಂತ ಅವರ ಗರಡಿಯಲ್ಲಿ ಬೆಳೆದಂಥ ಅವ್ರ ಅಪ್ಪ ಮತ್ತು ಇವರು ಸಣ್ಣ ಮಕ್ಕಳಾಗಿ ಅವ್ರ ಹತ್ರನೇ ಬೆಳೆದವರು. ಅವರ ಒಂದು ಇದನ್ನ ಜೀವನ ಶೈಲಿನ ಒಂದು ಸ್ವಲ್ಪ ಕೂಡ ಇವ್ರು ಕಲ್ತ್ಕೊಳ್ಳಿಲ್ಲ. ಇವರೆಲ್ಲ ರೌಡಿ ಜಾಮ್ಗಳನ್ನೆಲ್ಲ ಮಾಡಿಕೊಂಡು ಇವತ್ತು darshan there ಅದು ಇಷ್ಟಕ್ಕೂ ಪವಿತ್ರ ಗೌಡನ ಮೇಲೆ ಮಾಡೋಕೆ ಇವನೇನು ಸ್ವಂತ ಹೆಂಡತಿ ಏನು ಅಲ್ಲ, ಅವರು ಅವ್ರ ಪಬ್ಲಿಕ್ ಪ್ರಾಪರ್ಟಿನೇ. ಅವ್ರು ಯಾರೋ ಏನೋ ಅಂದಿದ್ದಾರಂತ ಕೊಲೆ ಮಾಡೋ ಸ್ಥಿತಿಗೆಲ್ಲ ಹೋಗಬಾರ್ದಾಗಿತ್ತು. ಯಾಕಂದರೆ ಇವರು ಅವ್ನ ಸ್ವಂತ ಹೆಂಡ್ತಿಗೆ ಅಂದಿದ್ರೆ ತಪ್ಪು. ಇದು ಪ ಪವಿತ್ರ ಗೌಡ ಯಾರೋ ಏನೋ ಅದು ಅಂದಿರ್ಬೋದು, ಇಲ್ಲ ಈ ಎಲ್ಲ ಹೀರೋಯಿನಿಗೂ ಅಂತಾರೆ, ಎಲ್ಲ ಇವ್ರಿಗೂ ಅಂತಾರೆ. ಆದರೆ ಇವನು ಸಮಾಜದಲ್ಲಿ ಒಬ್ಬ ಸೆಲೆಬ್ರಿಟಿಯಾಗಿ ಸಮಾಜವನ್ನು ತಿದ್ದುವ ಒಂದು ಭಾಗದಲ್ಲಿ ನಿಂತುಕೊಂಡು ಸಮಾಜಕ್ಕೆ ಇವನೇ ಒಂದು ಮುಳುವಾದರೆ ಮುಂದೆ ಎಲ್ಲರೂ ಕಲ್ತ್ಕೊಳ್ಳೋದೇನು? ಅದಕ್ಕೋಸ್ಕರ ಇವನು ಈಗ ಮಾಡಿದಂಥ ಶಿಕ್ಷೆ ಕರ ಸರಿಯಾಗಿದೆ, ಅನುಭವಿಸ್ಬೇಕಾದಂಥ ಈ ತಪ್ಪಿಗೆ ಅನುಭವಿಸ್ಬೇಕಾದಂಥ ಶಿಕ್ಷೆನ ಅವನು ಅನುಭವಿಸ್ತಾ ಇದ್ದಾನೆ. ಅದಕ್ಕೆ ನಾವೆಲ್ಲ ನೊಂದ್ಕೊಳ್ಳೋದು ಅಥವಾ ಬೇಜಾರು ಮಾಡ್ಕೊಳ್ಳೋಂಥ ಅವಶ್ಯಕತೆ ಏನಿಲ್ಲ. ಈಗ ಅವನು
ಅಂದ್ರೆ ಫುಲ್ ಫಿಲ್ಮಿ ಸ್ಟೈಲ್ ಆಗೋಯ್ತು ಅಂತ. ಯಾವ್ದೋ ಒಂದು ಹೆಣ್ಮಕ್ಳಿಗೆ ಮೆಸೇಜ್ ಮಾಡಿದ್ರೆ ಹೀರೋ ಬಂದ್ಬಿಟ್ಟು ಹೊಡೆಯೋದು.
ಹಾಂ ಹೌದು, ಫಿಲ್ಮಿಶ್ ಹೌದು ಹೊಡೆಯೋದು ಅನ್ನೋ ಥರ ಆ ಥರ ಅನ್ಕೊಂಬಿಟ್ಟಿದ್ದಾನೆ. ನಾವು ಮಾಡಿದ್ದೆಲ್ಲ ಸರಿ, ಬೇರೆಯವ್ರು ಮಾಡಿದ್ದೆಲ್ಲ ತಪ್ಪು ಅಂತ ಹೇಳ್ಬಿಟ್ಟು ಒಬ್ಬ ಹೀರೋ ಆಗಿ ಈ ಥರ ಎಲ್ಲ ಮಾಡಬಾರ್ದಾಗಿತ್ತು. ಮಾಡಿದ್ದು ತಪ್ಪು, ಅದಕ್ಕೆ ಶಿಕ್ಷೆ ಅನುಭವಿಸ್ತಾ ಇದ್ದಾನೆ. ಸರಿಯಾದ ಶಿಕ್ಷೆಯನ್ನು ಅವ್ರು ಕೊಟ್ಟಿದ್ದಾರೆ. ಯಾಕಂದರೆ ಇವನು ಫಿಲಮ್ ಲ್ಯಾಂಡಲ್ಲಿ ಇದ್ದಾನೆ ಅಂತ ಏನು ಬಿಟ್ಟಿಲ್ಲ ಅವರು. ಇದರಿಂದ ಅವನಿನ್ನು ಜನಗಳು ಈಗ ಮತ್ತೆ ಈ ಫಿಲಮ್ ಲ್ಯಾಂಡಲ್ಲಿ ಇರ್ತಕ್ಕಂಥ ಜನಗಳು ಏನು ಅರ್ಥ ಮಾಡ್ಕೋಬೇಕು, ಈ ತರಹ ನಾವು ಯಾರಿಗೂ ಮಾಡಬಾರ್ದು. ಎಲ್ಲ ಮನುಷ್ಯನಿಗೂ ತಾನಾಗಿ ಸ್ವತಂತ್ರವಾಗಿ ಬದುಕೋ ಶಕ್ತಿ ಇದೆ. ಕಾನೂನು ಇದ್ರೆ ಕಾನೂನು ಕೈಯಲ್ಲಿ ಕೊಡಬೇಕಾಗಿತ್ತು. ಯಾಕೆ ಇವನೇ ಕಾನೂನು ಕೈ ತಗೊಂಡ? ಮಾಡಿದ್ದೆಲ್ಲ ತಪ್ಪಲ್ಲ.
ಅಂದ್ರು ರೇಣುಕಾ ಸ್ವಾಮಿ ಕಳ್ಸಿದಂತಹ ಮೆಸೇಜ್ಗಳು ಅಷ್ಟು ಸಭ್ಯವಾಗಿವೆ.
ಕಳಿಸಿ ಅವ್ನು ಕಳಿಸಿದ ತಪ್ಪು ತಪ್ಪು ಅಂತ ಇನ್ನೊಂದು ತಪ್ಪು ಮಾಡ್ದ?
ಅವ್ನು ತಪ್ಪು ಮಾಡಿದ್ದಾನೆ, ಅವ ಅವ ಅವಿವೇಕಿ. ಇವನು ಅವಿವೇಕಿನಾ? ಅಲ್ವಲ್ಲ, ಇವನು ಸಮಾಜದಲ್ಲಿ ಬೆಳೆದವನಲ್ವ, ದೊಡ್ಡ ಇವರೆಲ್ಲ ಜೊತೆಯಲ್ಲಿ ಸೇರಿ ಬೆಳೆದವನಲ್ವ, ಇವನಿಗೆ ಅರ್ಥ ಆಗಲ್ವಾ? ಮತ್ತು ದೊಡ್ಡ ಇದು ಕರ್ನಾಟಕಕ್ಕೆ ದೊಡ್ಡ ಹೀರೋ ಅಲ್ವಾ ಇವನು? ಮತ್ತು ಹೀರೋ ಹೀರೋನ್ ಕೆಲಸ ಮಾಡೋದು ಬಿಟ್ಟು ಅವ್ನು ಕೊಲೆ ಮಾಡೋಕೆ ಹೋಗ್ಬೇಕು ವಿಲನ್ನಾಗಿ, ಇದು ತಪ್ಪಲ್ವಾ? ಇದನ್ನು ಮಾಡಬಾರ್ದಾಗಿತ್ತು, ಮಾಡಿದ ದೊಡ್ಡ ತಪ್ಪು. ಇದನ್ನು ನಾವೀಗ ಯಾವಾಗಲೂ ನಾವೇನು ಖಂಡಿಸ್ತೇವೆ ಇದನ್ನು. ಅವನು ಪಡಿ, ಅವ್ನು ಸಣ್ಣವನೇನೋ ತಪ್ಪು ಮಾಡ್ದ ಹೋಗಲಿ, ಇವನು ದೊಡ್ಡವನಾಗಿಬಿಟ್ಟು ಅದನ್ನ ತಿದ್ದಬೇಕಾಗಿತ್ತು. ಅವನಿಗೆ ಕರೆದುಬಿಟ್ಟು ಹೆದರಿಸಿ, ಏಯ್ ನೀನೀಗೆಲ್ಲ ಮಾಡಬಾರ್ದಾಗಿತ್ತು ಅಂತ ಹೆದರಿಸ್ಲಿ. ಕೊಲೆ ಮಾಡುವಂಥ ಸ್ಥಿತಿ ಏನಿತ್ತು ಅಂತ.
ಫಸ್ಟು ಇವರಿಗೆ ಪನಿಷ್ ಮಾಡಿ, ಪನಿಷ್ ಮಾಡಿ ಪಬ್ಲಿಕಲ್ಲಿ ನ್ಯೂಸ್ನ ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ ಇವ್ರಿಗೆ ಫಸ್ಟು ಪಾಪ್ಯುಲರ್ ಪರ್ಸನ್ ಆಗಿರೋದ್ರಿಂದ ಇವ್ರಿಗೆ ಒಳ್ಳೆ ಪನಿಷ್ಮೆಂಟ್ ಆದರೆ ಮುಂದೆ ಯುವಕರು ಇವ್ರಿಗೆ ಏನಾಗ್ತದೆ, ಭಯ ಬರುತ್ತೆ. ಇಂಥ ಒಂದು ಪಾಪ್ಯುಲರ್ ಪರ್ಸನ್ಗೆ ಒಳ್ಳೆ ಪನಿಷ್ಮೆಂಟ್ ಆಗಿದೆ ಅಂತೇಳ್ಬಿಟ್ಟು ಇವರಿಗೆ ಒಳ್ಳೆ ಪನಿಷ್ಮೆಂಟ್ ಆದರೆ ನಾಳೆ ಬೆಳೆಯೋಂಥ ಮಕ್ಕಳು ಒಳ್ಳೆ ದೇಶದ ಪ್ರಜೆಗಳಾಗ್ತಾರೆ, ಒಳ್ಳೆ ಇದಾಗ್ತಾರೆ. ಇವ್ರಿಗೆ ಫಸ್ಟು ಪನಿಷ್ಮೆಂಟ್ ಮಾಡಿ.
darshan ಅವ್ರು ಮಾಡಿದ ತಪ್ಪು ಮೇಡಮ್. ಇವಾಗ ಅವ್ರು ದೊಡ್ಡ ನಟ ಅಲ್ವಾ, ಅವ್ರು ಒಂದೇ ಒಂದು ಮಾತು ಅಲ್ಲಿ ಯಾವುದೋ ಯಾರೋ ರೇಣುಕಾಸ್ವಾಮಿ ಇದ್ದೂರು ಯಾವುದು ಚಿತ್ರದುರ್ಗ, ಅಲ್ಲಿ ಒಂದೇ ಒಂದು ಮಾತು ಫೋನ್ ಮಾಡಿ ಯಾರಿಗೋ ಒಬ್ರಿಗೆ ಸಂಘದ ಅಧ್ಯಕ್ಷನಿಗೋ ಇಲ್ಲ ಇನ್ನೊಬ್ರಿಗೋ ಇಲ್ಲ ಎಸ್ ಪಿಗೋ ಯಾರಿಗೋ ಜಿಲ್ಲಾಧಿಕಾರಿಗೋ ಯಾರಿಗೋ ಒಂದೇ ಒಂದು ಫೋನ್ ಮಾಡಿ ಹೇಳಿದರೆ ಇದ್ರ ಬಗ್ಗೆ ಅವರೇ ಆಕ್ಷನ್ ತಗೊಳ್ಳೋರು. ಇದಕ್ಕೆ ಯಾಕೆ ಅವು ಇವರೆಲ್ಲ ಹೋಗಿ ತಲೆ ಹಾಕ್ಬೇಕಾಯ್ತು? ತಪ್ಪಲ್ವಾ ಇವ್ರದ್ದು? ಇವ್ರದ್ದೇ ತಪ್ಪು ಮೇಡಮ್, darshan ಅವ್ರದ್ದು.
ಸರ್, ಹಂಗಂತ ರೇಣುಕಾ ಸ್ವಾಮಿ ಕಳ್ಸಿರುವಂತಹ ಮೆಸೇಜ್ಗಳು ಕೂಡ ಅಷ್ಟೇ ಕೆಟ್ಟದಾಗಿತ್ತು. ಪವಿತ್ರ ಗೌಡಗ್ ಅಷ್ಟೇ ಅಲ್ಲ, ಬೇರೆ ಎಲ್ಲಾ ರೀತಿ ಅಂದ್ರೆ ಹೆಣ್ಮಕ್ಳಿಗೂ ಸಹ.
ಮೇಡಮ್, ರೇಣುಕಾಸ್ವಾಮಿ ಕಳಿಸಿದ್ದು ಯಾರೂ ನೋಡ್ತಾ ಇಲ್ಲ ಮೆಸೇಜನ್ನು, ಆದರೆ darshan ಮಾಡಿದ್ದು ಇಡೀ ಕರ್ನಾಟಕನೇ ನೋಡ್ತಾ ಇದೆಯಲ್ಲ, ಹೌದಲ್ವಾ?
ಮೇಡಮ್, ಇದು ಹೆಂಗೆ ಹೇಳಬೇಕು ಅಂದರೆ, ಅವ್ನು ಬ್ಯಾಡ್ ಟೈಮ್ ಆಗಿತ್ತೇನೋ, ಎಲ್ಲೋ ಎಡವ್ಬಿಟ್ಟ ಅವನು. ಇಷ್ಟೆಲ್ಲ ಇದ್ದಿದ್ದು ಅವನೊಂದು ಮಾತು ಕಂಪ್ಲೇಂಟು ಅದು ಇದು ಮಾಡಿದರೆ ಆರಾಮ್ಸೆ ಸಾಲ್ವ್ ಆಗೋದು. ತುಂಬ ಬ್ಯಾಡ್ ಟೈಮ್ ಇತ್ತು, ಎಡವ್ಬಿಟ್ಟಿದ್ದಾನೆ. ತಪ್ಪೇ ಅದು, ಯಾರು ಮಾಡೋದು ತಪ್ಪು ತಪ್ಪು.
ಅಂದ್ರೆ ಈಗ ರೇಣುಕಾ ಸ್ವಾಮಿ ಕೂಡ ಕಾಮುಕ ಅಂತ ಗೊತ್ತಾಗಿದೆ.
ಹೌದು.
ಆದ್ರೂ ಸಹ darshan ದುಡುಕ್ಬಾರ್ದಿತ್ತು, ಕಾನೂನ್ ಕ್ರಮ ತಗೋಬೋದಿತ್ತು.
ಹೌದೌದು ಹೌದು. ನಮ್ಮ ದೇಶದಲ್ಲಿ ಕಾನೂನು ಅನ್ನೋದು ಇದೆಯಲ್ಲ, ಎಲ್ಲರೂ ಒಂದೇ ಅಲ್ವಾ? ಇವಾಗ ಬೇರೆಯವ್ರು ಮಾಡಿದರೆ ಬಿಡ್ತಾಯಿದ್ರಾ? ಯಾರೂ ಬಿಡಲ್ಲ.
ಆದ್ರೆ ಕೆಲವ್ರು ಹೇಳ್ತಾರೆ ದರ್ಶನ್ನೇ ಸರಿ ಅಂತ ಹೇಳಿ. ಯಾಕಂತಂದ್ರೆ ಅವನ್ ಹೆಣ್ಮಕ್
ದರ್ಶನೇ ಸರಿ ಅಂದರೆ ಎಲ್ಲರೂ ಹಂಗೆ ಮಾಡೋಕ್ಕಾಗತ್ತಾ? ಇವಾಗ ಅವನು ಸರಿ ಅಂತ ಹೇಳ್ಬಿಟ್ರೆ ಬೇರೆಯವ್ರು ಹಂಗೆ ಮಾಡ್ತಾರೆ. ತಪ್ಪು ಮಾಡಿದ್ರೆ ಹೊಡೆದಾಕಿ ಸಾಯಿಸೇ ಬಿಡ್ತಾರೆ. ಅದು ಮನುಷ್ಯತ್ವ ಅಲ್ಲ.
ಅವ್ನು ಮಾಡಿರೋ ತಪ್ಪಿಗೆ ಅದು ಪೊಲೀಸವ್ರಿಗೆ ಅವರೇ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸರೇ ಆಕ್ಷನ್ ತೊಗೊಳ್ಳೋರು, ಅವ್ರಿಗೇನು ಪನಿಷ್ಮೆಂಟ್ ಕೊಡಬೇಕು ಅವರೇ ಕೊಡೋರು.
ಯಾಕಂತಂದ್ರೆ.
ಇವರು ಕಾನೂನು ಇವರೇ ತೊಗೊಂಡೋಗಿ ಮಾಡಬಾರ್ದು ಮಾಡಿಬಿಟ್ಟು ಕರೆಂಟ್ ಶಾಕ್ ಕೊಟ್ಟು ಚಿತ್ರಹಿಂಸೆ ಕೊಟ್ಟು ಮಾಡಿರೋದು ಭಾಳ ತಪ್ಪು. ಯಾರೇ ಆಗಲಿ, ಅವನು ಒಬ್ಬ ಮನುಷ್ಯ, ಇವನು ಒಬ್ಬ ಮನುಷ್ಯ, ಎರಡೇಟು ಹೊಡಿಬೇಕು, ಬುದ್ಧಿ ಹೇಳ್ಬೇಕು. ಅದಕ್ಕೆ ಕಾನೂನು ಇದೆ, ಪೊಲೀಸರಿದ್ದಾರೆ. ನೀನು ತಪ್ಪು ಮಾಡಿದ್ಯಾ ಅಂದಮೇಲೆ ನೀನು ಕರ್ಕೊಂಡೋಗಿ ಏನು ಶಿಕ್ಷೆ ಕೊಡ್ಬೇಕು ಆ ಕೊಟ್ಟೇ ಕೊಡ್ತಾರೆ. ಸಪ್ರೇಟಾಗಿ ಫೋನ್ ಮಾಡಿ ಕರ್ಸ್ಕೊಂಡು ಇವರು ಒಂದು ಶೆಡ್ಡಲ್ಲಿ ಹಾಕ್ಕೊಂಡು ಮಾಡಬಾರ್ದು ಚಿತ್ರಹಿಂಸೆ. ಹೊಡಿಲಿ, ಒಂದೇಟು ಕತ್ತರಿಸ್ಬಿಡ್ಲಿ, ಅವ್ನು ಹೊಟ್ಟೋದ ಅನ್ಕೊಂಬೋದು. ಇವ್ರು ಕೊಡೋ ಒಂದೊಂದು ಟಾರ್ಚರ್ ಪಾಪ ಅವ್ನು ಎಷ್ಟು ಹಿಂಸೆ ಪಟ್ಟಾನಂದರೆ ಪಬ್ಲಿಕ್ಕು ಅದು ಸರ್ಕಾರ ಇದೆ, ಲಾ ಅನ್ನೋ ಒಂದು ಇರುತ್ತಲ್ಲ, ಅವ್ರು ಯಾರ ನನ್ಗೆ ಗೊತ್ತಿಲ್ಲ ಮೇಡಮ್.
ಅಂದ್ರೆ ಪವಿತ್ರ ಗೌಡ ತನ್ನ ಆತ್ಮ
ಇವ್ರು ಪರ್ಸ್ನಲ್ ಅವರು ಏನೋ ಪವಿತ್ರ ಗೌಡ darshan ಪರ್ಸ್ನಲ್. ಆ ರೇಣುಕಾ ಸ್ವಾಮಿಗೆ ಪಾಪ ಚಿತ್ರಹಿಂಸೆ ಕೊಟ್ಟು ಮಾಡಿದ ತಪ್ಪು. ಒಂದೇಟ್ಕೆ ತಲೆ ಕತ್ತರಿಸ್ಬಿಡ್ಲಿ, ಇಲ್ಲ ತುಳಿದ್ಬಿಟ್ಟು ಹೊಲ್ಟೋಗ್ಬಿಡ್ಲಿ. ಕರೆಂಟ್ ಕೊಟ್ಟು ಸಿಗರೇಟ್ ಇಟ್ಟು ಆ ಮರ್ಮಾಂಗಕ್ಕೆಲ್ಲ ಹೊಡೆದು ಆ ರೀತಿ ಗೋಳ್ ಕೊಟ್ಟು ಪಾಪ ಅವನೆಷ್ಟು ಹಿಂಸೆ ಪಟ್ಟು ಸತ್ತಿರ್ಬೇಕಂದ್ರೆ ದೇವ್ರು ಅದಕ್ಕೆ ಶಿಕ್ಷೆ ಕೊಟ್ಟಾರೆ ಮೇಡಮ್.
ರೇಣುಕಾ ಸ್ವಾಮಿ ಮಾಡಿದ್ದು ತಪ್ಪು, ಆದ್ರೆ darshan ಮಾಡಿದ್ದು ಮಹಾ ತಪ್ಪು ಅಂತ ಹೇಳ್ತಾ ಇದ್ದಾರೆ ಸಾರ್ವಜನಿಕರು. darshan ಏ ಏನೇ ಆಗಿದ್ರು ಕೂಡ ಕಾನೂನನ್ನ ಕೈಗೆ ತಗೋಬಾರ್ದಾಗಿತ್ತು, ಅದಕ್ಕೆ ಅಂತಾನೆ ಒಂದು ಕಾನೂನಿದೆ, ನ್ಯಾಯವಾಗಿ ಹೋರಾಡಬೇಕಿತ್ತು ಅಂತ ಹೇಳಿ ಜನರ ಅಭಿಪ್ರಾಯ ಆಗಿದೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮ್ಯಾನ್ ಗಿರಿಬಾಬು ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.